ನಮಸ್ಕಾರ. ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಪರಮ ಪ್ರಶಸ್ತವಾದಂತಹ ಈ ಶರತ್ಕಾಲದ ನವರಾತ್ರದ ಮೂರನೇ ದಿನ ಇವತ್ತು. ಈ ನವರಾತ್ರಿ ತೃತೀಯವನ್ನ ಗೌರಿ ತೃತೀಯ, ಲಲಿತಾ ತೃತೀಯ, ದುರ್ಗಾ ತೃತೀಯ ಅಂತ ಕರೀತಾರೆ. ಪ್ರತಿ ತಿಂಗಳ ಶುಕ್ಲ ತದಿಗೆ ಗೌರಿ ವ್ರತವೇ ಆಗಿದೆ. ಚೈತ್ರ ಗೌರಿ, ವೈಶಾಖ ಗೌರಿ, ವೈಶಾಖ ಗೌರಿಯನ್ನೇ ಅಕ್ಷಯ ಗೌರಿ, ಅಕ್ಷಯ ತೃತೀಯ ಅಂತಲೂ ಹೇಳ್ತೀವಿ. ಹಾಗೆ ಜ್ಯೇಷ್ಠ ಗೌರಿ, ಆಷಾಢ ಗೌರಿ, ಭಾದ್ರಪದ ಗೌರಿ ಅಂತೂ ನಮಗೆ ಗೊತ್ತೇ ಇದೆ, ಶ್ರಾವಣ ಗೌರಿ, ಹಾಗೆ ಈ ಆಶ್ವಿನ ಮಾಸದ ಗೌರಿ ವ್ರತ. ಪ್ರತಿ ತಿಂಗಳ ಶುಕ್ಲ ತದಿಗೆ ವಿಶೇಷವೇ ಗೌರಿಗೆ. ಅದರಲ್ಲೂ ಈ ನವರಾತ್ರದ ಈ ಶುಕ್ಲ ತದಿಗೆ ತುಂಬಾ ತುಂಬಾ ವಿಶೇಷ ಅನ್ಸುತ್ತೆ. ಇವತ್ತು ಮಹಾ ಗೌರಿಯಾಗಿ ಜಗನ್ಮಾತೆ ಆವಿರ್ಭವಿಸ್ತಾಳೆ. ಆದರೆ ನಮ್ಮ ಯಾವ ಚಂಡೀ ಕವಚದಲ್ಲಿ ಬರುವಂತಹ ನವದುರ್ಗೆಯರ ಪ್ರಸ್ತಾಪ ಬರುತ್ತೆ, ಅದರ ಪ್ರಕಾರ ಇವತ್ತು ಜಗನ್ಮಾತೆ ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟಾ ಇತಿ. ಇವತ್ತು ಅವಳು ಮೂರನೇ ದಿನ ಚಂದ್ರಘಂಟೆಯಾಗಿ, ಅಂದ್ರೆ ಚಂದ್ರ ತಾರಾದಿ ನಕ್ಷತ್ರಗಳನ್ನು ಆಭರಣಗಳನ್ನಾಗಿ ಧರಿಸಿರುವಂತಹ ನವವಧುವಾಗಿ ಪರಶಿವನನ್ನ ವರಿಸುವಂಥವಳು. ನಾವು ನೋಡಿದ್ವಿ ಮೊದಲನೇ ದಿನ ಅವಳು ಶೈಲಪುತ್ರಿಯಾಗಿ, ಹಿಮವಂತನ ಪುತ್ರಿಯಾಗಿ ಹುಟ್ಟಿ ಬಂದಿದ್ದು, ಪುಟ್ಟ ಕುಮಾರಿಯಾಗಿ ಸಕಲ ವಿದ್ಯಾ ಪಾರಂಗತಳಾಗಿ ಬೆಳೆದು ನಿಂತದ್ದು. ಆಮೇಲೆ ನಿನ್ನೆ ಎರಡನೇ ದಿನ ನಾವು ನೋಡಿದ್ವಿ, ದ್ವಿತೀಯ ದಿನ ಅವಳು ಬ್ರಹ್ಮಚಾರಿಣಿಯಾಗಿ, ಅಂದ್ರೆ ಶಿವನು ಅವಳ ವಿದ್ಯಾ, ಬುದ್ಧಿ, ರೂಪ, ಅಂತಸ್ತು, ಐಶ್ವರ್ಯ ಯಾವುದಕ್ಕೂ ಒಲಿಯಲಿಲ್ಲ, ಅವಳು ತಪಸ್ ಮಾಡ್ಲಿ ಅಂತ ನಿರೀಕ್ಷಿಸ್ತಾನೆ. ಹಾಗಾಗಿ ಅವಳು ತಪಶ್ಚರ್ಯೆಯನ್ನು ಮಾಡಿ ಯೋಗೀಶ್ವರಿಯಾದ ಮೇಲೆ ಶಿವ ಒಲಿತಾನೆ. ಈಗ ಶಿವ ಒಲಿದೇ ತಾನೆ, ಆಗ ಶಿವ ಶಿವೆಯರ ಮದುವೆ ಅದ್ದೂರಿಯಾಗಿ ನಡೆಯುತ್ತೆ. ಆಗ ಅವಳು ನವವಧುವಾಗಿ ಶಿವನೊಂದಿಗೆ ವಿಹರಿಸ್ತಾಳೆ. ಶಿವ ಶಿವೆಯರ ಮದುವೆ ತುಂಬಾ ವಿಶಿಷ್ಟವಾದದ್ದು. ಸಮಸ್ತ ಪ್ರಕೃತಿಗೆ ಆದಿ ದಂಪತಿಗಳು ಶಿವಶಿವೆಯರು. ವಾಗರ್ಥಾಪಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರವು ಅಂತ ಕಾಳಿದಾಸನ ಪ್ರಸಿದ್ಧವಾದಂತಹ ಒಂದು ಪ್ರಾರ್ಥನೆ ಇದೆ. ವಾಕ್ ಮತ್ತು ಅರ್ಥ ಅಂದ್ರೆ ವಾಕ್ ಅಂದ್ರೆ ಇಲ್ಲಿ ಓಂಕಾರ ಅನ್ನುವ ಪರಮಾರ್ಥವೂ ಇದೆ, ವಾಕ್ ಅನ್ನುವ ಸಾಮಾನ್ಯ ಅರ್ಥವೂ ಇದೆ, ಮತ್ತು ಅದರ ಅರ್ಥ, ಅದರ ಒಳಗಿನ ಒಂದು ಮರ್ಮ ಏನಿದೆ, ಈ ಬಾಯಲ್ಲಿ ಹೊರಡುವ ವಾಕ್ ಮತ್ತು ಅದರ ಒಂದಿಗೆ ಹೊಮ್ಮುವಂತ ಅರ್ಥ ಇದೆಯಲ್ಲ, ಅದು ಹೇಗೆ ಸದಾ ಒಂದನ್ನು ಒಂದು ಬಿಡದೆ ಇರುತ್ತವೋ ಹಾಗೆಯೇ ವಾಗರ್ಥವು ಇವ ಸಂಪೃಕ್ತವು ವಾಗರ್ಥ ಪ್ರತಿಪತ್ತೆಯೇ, ವಾಕ್ ಅರ್ಥ, ಪ್ರಣವದ ಅರ್ಥವನ್ನ ನಮ್ಮಲ್ಲಿ ಸ್ಫುರಿಸೋ ಹಾಗೆ ಮಾಡೋದಕ್ಕಾಗಿ ಇರುವಂತಹ ಜಗತಃ ಪಿತರು, ಜಗತ್ತಿನ ಆದಿ ದಂಪತಿಗಳು, ಜಗತ್ತಿನ ತಂದೆ ತಾಯಂದ್ರು. ಅವರು ಮತ್ತೆ ಹುಟ್ಟಿ ಮದುವೆ ಮಾಡ್ಕೊಳ್ಳೋದು ಅದೊಂದು ಲೀಲೆ ಅಷ್ಟೆ. ಹಾಗಾಗಿ ಪಾರ್ವತಿ ಜಗಜ್ಜನನಿ, ಶಿವನ ಶಕ್ತಿಯಾಗಿ ಶಿವನೊಳಗೆ ಸದಾ ಇರುವಂತಹ ಅರ್ಧನಾರೀಶ್ವರ ಸ್ವರೂಪಿಣಿ. ಆದ್ರೆ ಲೀಲೆಗಾಗಿ, ಈ ಜಗಲ್ಲೀಲೆಗಾಗಿ, ಇಲ್ಲಿನ ರಾಕ್ಷಸ ಸಂಹಾರಕ್ಕಾಗಿ, ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗಾಗಿ ಮತ್ತೆ ಮತ್ತೆ ಅವಳು ವಿಶಿಷ್ಟವಾದ ರೂಪಗಳನ್ನು ಧರಿಸಿ ದೃಗ್ಗೋಚರಳಾಗಿ ಬರ್ತಾಳೆ. ಹಾಗೆ ಬಂದದ್ದೇ ಪಾರ್ವತಿ ಅವತಾರ.
ಶಿವನಲ್ಲಿ ಸದಾ ಐಕ್ಯವಾಗಿಯೇ ಇರುವಂತಹ ಜಗನ್ಮಾತೆ ಲೀಲೆಗಾಗಿ ಪಾರ್ವತಿಯಾಗಿ ಹುಟ್ಟಿ ಆ ಪಾರ್ವತಿಯ ಅವತಾರದಲ್ಲಿ ಮತ್ತೊಮ್ಮೆ ತಪಸ್ಸನ್ನು ಮಾಡಿ ಶಿವನನ್ನ ಪಡೆದು ಶಿವನನ್ನ ವರಿಸುವಂತಹ ಸುಂದರ ಲೀಲೆಯನ್ನ ಮಾಡ್ತಾಳೆ. ಶಿವ ಶಿವೆಯರ ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ನಾನು ನಿನ್ನೆ ಹೇಳಿದ ಹಾಗೆ ಒಂದು ಸ್ಥಳ ಪುರಾಣವಿದೆ. ನಾವು ಹಿಮಾಲಯದ ಆ ಗಡ್ವಾಲ್ ಯಾತ್ರೆ ನಾವು ಹೋಗುವಾಗ, ಗಡ್ವಾಲ್ ಚಾರ್ಧಾಮ್ ಯಾತ್ರೆ ಹೋಗುವಾಗ, ಬದ್ರಿ, ಕೇದಾರ್, ಯಮುನೋತ್ರಿ, ಗಂಗೋತ್ರಿ ಅವುಗಳಿಗೆ ಹೋಗುವಾಗ ಕೇದಾರಕ್ಕೆ ಹೋಗುವ ದಾರಿನಲ್ಲಿ ಶೋಣ ಪ್ರಯಾಗ್ ಅಥವಾ ಸೋನ್ ಪ್ರಯಾಗ್ ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ ನಾವು ಎಡಕ್ಕೆ ತಿರ್ಕೊಂಡು ಒಂದು 13-15 ಕಿಲೋಮೀಟರ್ ಹೋದ್ರೆ ಅಲ್ಲೊಂದು ಕಣಿವೆಯಲ್ಲಿ ತ್ರಿಯುಗಿ ನಾರಾಯಣ ದೇವಸ್ಥಾನವಿದೆ. ಅಲ್ಲಿ ಸುಂದರವಾದ ಹಿಮಶೃಂಗಗಳ ಮಧ್ಯದಲ್ಲಿ ಇರುವ ಆ ಕಣಿವೆಯಲ್ಲಿ ಅತ್ಯಂತ ಪ್ರಾಚೀನ ಗುಡಿ ಇದೆ. ಅಲ್ಲೊಂದು ದೊಡ್ಡ ಹೋಮಕುಂಡವಿದೆ. ಅಲ್ಲಿ ಅದು ನಮ್ಮ ಹಿಮವದ್ ಮಹಾರಾಜನ ಕುಲದೇವರಾಗಿತ್ತು. ಅಲ್ಲಿ ಶಿವನಿಗೆ ಪಾರ್ವತಿಯನ್ನು ಕೊಟ್ಟು ಮದುವೆ ಮಾಡ್ದ ಅಂತ ಸ್ಥಳ ಪುರಾಣ ಹೇಳುತ್ತೆ. ಅಲ್ಲಿ ಹೋದಾಗ ಖಂಡಿತ ನೋಡ್ಕೊಂಬನ್ನಿ. ಅಲ್ಲಿರುವಂತಹ ಹೋಮಕುಂಡದ ಅಗ್ನಿ ಇವತ್ತು ಕೂಡ ಜಾಜ್ವಲ್ಯಮಾನವಾಗಿದೆ. ಪ್ರತಿಯೊಬ್ಬರು ಹೋದವರೆಲ್ಲ, ನಾನೂ ಹೋಗಿದ್ದೀನಿ, ಅಲ್ಲಿ ಸಮಿತನ್ನ ಸಮರ್ಪಿಸಿ ಅದನ್ನ ಅಖಂಡವಾಗಿ ಉರಿಯೋ ಹಾಗೆ ಮಾಡ್ತಾರೆ. ಶಿವ ಶಿವೆಯರ ಸಪ್ತಪದಿಗೆ ಸಾಕ್ಷಿಯಾದಂತಹ ಆ ಹೋಮಕುಂಡವನ್ನ ಇವತ್ತು ನಾವಲ್ಲಿ ಕಾಣಬಹುದು ಅಂತ ಸ್ಥಳೀಯರು ಹೇಳ್ತಾರೆ. ಇಂತಹ ಒಂದು ವಿಶಿಷ್ಟವಾದಂತಹ ಶಿವಶಿವೆಯರ ಮದುವೆ ನಡೆಯಿತು. ಸಮಸ್ತ ಭೂಲೋಕದ ಎಲ್ಲ ಮನುಷ್ಯರು, ದಾನವರು, ಮಾನವರು, ಪಶು ಪಕ್ಷಿಗಳು, ಆಮೇಲೆ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ಸಿದ್ಧ ವಿದ್ಯಾಧರಾದಿಗಳು, ಗಂಧರ್ವರು, ಅಪ್ಸರಸೆಯರು, ತ್ರಿಮೂರ್ತಿಗಳು, ಅಷ್ಟದಿಕ್ಪಾಲಕರು ಎಲ್ಲರೂ ಕೂಡ ಸೇರಿ ಆ ಶಿವಶಿವೆಯರ ಭವ್ಯವಾದ ವಿವಾಹಕ್ಕೆ ಸಾಕ್ಷಿಯಾಗ್ತಾರೆ. ನಮ್ಮ ಕವಿ ಕುಲಪತಿಯಾದಂಥ ಕಾಳಿದಾಸನಂತೂ ತನ್ನ ಕುಮಾರ ಸಂಭವದಲ್ಲಿ ಬಹಳ ಸೊಗಸಾಗಿ ಪಾರ್ವತಿ ಹೇಗೆ ಹುಟ್ಟಿ ಬೆಳೆದ್ಲು, ಪಾರ್ವತಿಯ ತಪಶ್ಚರ್ಯ ಎಷ್ಟು ಅದ್ಭುತವಾಗಿತ್ತು ಅಂತ, ಆಮೇಲೆ ಶಿವನು ಪಾರ್ವತಿಗೆ ಒಲಿದದ್ದು, ಆಮೇಲೆ ಶಿವ ಶಿವೆಯರ ಮದುವೆಯ ಕುರಿತಾಗಿ ಅವರ ತಂದೆ ತಾಯಿ ಎಲ್ಲ ಮಾತುಕತೆ ಆಡಿದ್ದು. ಆ ಮಾತುಕತೆ ಆಡುವಾಗ ಪಾರ್ವತಿಗೆ ತಾನೂ ಕೇಳಬೇಕು ಅಂತ ಇಷ್ಟ ಇತ್ತಂತೆ. ಆದ್ರೆ ಲಜ್ಜೆ, ವಿನಮ್ರತೆ, ಹಾಗೆ ಕಣ್ಣರಳಿಸ್ಕೊಂಡು ಕುತ್ಕೊಂಡು ಕೇಳೋದಕ್ಕೆ ಲಜ್ಜೆ. ಹಾಗಾಗಿ ಅವಳು ಕಾಳಿದಾಸ ಹೇಳ್ತಾನೆ, ಏವಂ ವಾದಿನಿ ದೇವರ್ಷವು ಪಾರ್ಶ್ವೇ ಪಿತುರಧೋಮುಖಿ ಲೀಲಾ ಕಮಲಪತ್ರಾಣಿ ಗಣಯಾಮಾಸ ಪಾರ್ವತಿ. ಅವಳು ಈ ಸಪ್ತರ್ಷಿಗಳು ಬಂದು, ದೇವರ್ಷಿಗಳು ಬಂದು ತನ್ನ ತಂದೆ ತಾಯಂದ್ರೊಂದಿಗೆ ತನ್ನ ಮದುವೆಯ, ಶಿವನೊಂದಿಗಿನ ತನ್ನ ಮದುವೆಯ ಬಗ್ಗೆ ಮಾತನಾಡ್ತಾ ಇರುವಾಗ ಅದನ್ನೆಲ್ಲ ಆಲಿಸುವ ಆಸೆ, ಆದ್ರೆ ನಾಚಿಗೆ. ಆಗ ಪಾರ್ವತಿ ಒಂದು ಕಮಲ ದಳ ಇವನ್ನ ಇಟ್ಕೊಂಡು, ಒಂದು ಕಮಲ ಪುಷ್ಪವನ್ನು ಇಟ್ಕೊಂಡು ಅದನ್ನ ಎಣಿಸ್ತಾ ಇದ್ದೀನೋ ಎಂಬಂತೆ ಲೀಲಾ ಕಮಲ ಪತ್ರಾಣಿ ಗಣಯಾಮಾಸ, ಸುಮ್ಮನೆ ಎಣಿಸ್ತಾ ಇರೋ ಹಾಗೆ ನಿಂತ್ಕೊಂಡು ಆಲಿಸ್ತಾ ಇದ್ಲು ಅಂತ. ಅಂದ್ರೆ ಲಜ್ಜಾ ಅನ್ನೋದೊಂದು ದೈವಿ ಗುಣ, ಒಂಥರ ಒಡ್ಡೊಡ್ಡಾಗಿ ಹೇಗಂದ್ರೆ ಹಾಗಿರೋದು ಅದು ನಮ್ಮ ಆತ್ಮವಿಶ್ವಾಸದ ಸಂಕೇತವಲ್ಲ, ಅದು ಒಡ್ಡುತನದ ಸಂಕೇತ, ಅದು ಅಹಂಕಾರದ ಸಂಕೇತ. ಎಷ್ಟೇ ಶಕ್ತಿ ಇದ್ರೂ ಕೂಡ ನಮ್ಮಲ್ಲಿ ವಿನಮ್ರತೆ ಇರಬೇಕು. ವಿನಮ್ರತೆಯೇ ಭೂಷಣ ನಮಗೆ. ಪಾರ್ವತಿ ಅಂತ ತಪಸ್ವಿನಿ ಆದ್ಲು ಅಂತ ಆದ್ರು, ಅಂಥ ಯೋಗಿನಿ ಆದ್ರು, ಅಂತ ರಾಜಕುಮಾರಿ, ಅಂಥ ವಿದ್ಯಾವತಿ, ಎಲ್ಲದರಲ್ಲೂ ಅವಳು ಪ್ರಥಮಳು. ಅಂಥವಳಾದ್ರೂ ಕೂಡ ಅವಳು ಅಷ್ಟು ವಿನಮ್ರವಾಗಿ ನಾಚಿಕೆಯಿಂದ ಕೂಡಿದ್ಲು ಅಂದ್ರೆ ಆ ಲಜ್ಜಾಭೂಷಣಕ್ಕೆ ಎಷ್ಟು ಬೆಲೆ ಇದೆ ಅಂತ ಗೊತ್ತಾಗತ್ತೆ. ಅಂತೂ ಶಿವ ಶಿವೆಯರ ಮದುವೆ ಆಗತ್ತೆ, ಅದ್ದೂರಿಯಾಗಿ ಆಗತ್ತೆ. ಸಾಕ್ಷಾತ್ ಮಹಾವಿಷ್ಣುವೇ ಅವಳ ಅಣ್ಣನ ಜಾಗದಲ್ಲಿ ನಿಂತು ಅದನ್ನ ನಡೆಸ್ಕೊಡ್ತಾನೆ. ಬ್ರಹ್ಮನೇ ಅಧ್ವರ್ಯವಾಗ್ತಾನೆ. ಎಲ್ಲರೂ ಪರಮಾನಂದದಿಂದ ಅವರ ಮದುವೆಯನ್ನ ನೋಡ್ತಾರೆ. ಹೀಗೆ ಶಿವನ ಅರ್ಧಾಂಗಿ ಆದಂತಹ ಪಾರ್ವತಿಯು ಶಿವನ ಕೈಲಾಸಕ್ಕೆ ಸೇರಿಕೊಳ್ತಾಳೆ. ಶಿವನಿಗೆ ಬೇಡದಂಥ ಯಾವ ಐಶ್ವರ್ಯ ನನಗೆ ಬೇಡ ಅಂತ ಹೇಳಿ ಅವಳು ಕೂಡ ನಾರ್ಮಡಿಯುಟ್ಟು ರುದ್ರಾಕ್ಷಿ ಮಾಲೆಯನ್ನು ಧರಿಸಿ ಅವನೊಂದಿಗೆ ಬಿಚ್ಚೋಲೆ ಗೌರಮ್ಮ ಅಂತ ಹೇಳ್ತೀವಲ್ಲ, ಅಷ್ಟು ಸರಳವಾಗಿರ್ತಾಳೆ. ತಪಸ್ವಿ ಭಾವದಲ್ಲಿ ಅವಳು ಕೂಡ ಇದ್ದು ಬಿಡ್ತಾಳೆ. ಆದರೆ ಶಿವನು ಎಂಥ ತಪಸ್ವಿಯೋ ಅಷ್ಟೇ ಶೃಂಗಾರ ಲೋಲ. ಪಾರ್ವತಿಯ ಕುರಿತಾದ ಅವನ ಪ್ರೇಮ ಅಪಾರವಾದದ್ದು. ತನ್ನ ಗಾರ್ಹಸ್ಥ್ಯ ಕರ್ತವ್ಯಗಳನ್ನ ಮರೆಯಲಿಲ್ಲ. ಪಾರ್ವತಿಯೊಂದಿಗೆ ಬಹಳ ಕಾಲ ವಿಹರಿಸ್ತಾನೆ. ಅವರಿಬ್ಬರ ಪ್ರೇಮದ ವಿಹಾರದ ಫಲವಾಗಿ ಮುಂದೆ ಸ್ಕಂದ ಹುಟ್ಟುತ್ತಾನೆ. ಆ ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿದ ಮೇಲೆ ಅವನು ಹೇಗೆ ತಾರಕಾಸುರನ ಸಂಹಾರ ಮಾಡ್ತಾನೆ, ಹೇಗೆ ಜಗನ್ಮಾತೆ ಸ್ಕಂದ ಮಾತೆ ಆಗ್ತಾಳೆ, ಆ ಕಥೆನ ನಾವು ನಾಳಿನ ಭಾಗದಲ್ಲಿ ನೋಡೋಣ. ಇವತ್ತು ಜಗನ್ಮಾತೆ ಚಂದ್ರಘಂಟಾದೇವಿಯಾಗಿ, ನವವಧುವಾಗಿ, ಸಕಲಾಭರಣ ಧಾರಿಣಿಯಾಗಿ, ಪರಮ ಸುಂದರಿಯಾಗಿ, ಪರಮ ಮುಗ್ಧ ನವವಧುವಾಗಿ, ನವೋಢೆಯಾಗಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾಳೆ. ಅಂಥ ಚಂದ್ರಘಂಟಾದೇವಿ ನಮ್ಮೆಲ್ಲರಲ್ಲೂ ಸಂತೋಷವನ್ನು, ಪ್ರಸನ್ನತೆಯನ್ನು ಉಂಟು ಮಾಡಲಿ, ಮನೆ ಮನೆಯಲ್ಲೂ ಶುಭವನ್ನು ತರಲಿ ಅಂತ ಹಾರೈಸೋಣ. ಮತ್ತೊಮ್ಮೆ ಎಲ್ರಿಗೂ ಶುಭಕರವಾದಂಥ ನವರಾತ್ರಿಯ ಶುಭಾಶಯಗಳು. ನಮಸ್ಕಾರ.
ನಮಸ್ತೆ ಶಾರದಾ ದೇವಿ. ಕಾಶ್ಮೀರಪುರವಾಸಿನಿ. ತ್ವಾಮಹಂ ಪ್ರಾರ್ಥಯೇ ನಿತ್ಯಂ. ವಿದ್ಯಾ ಬುದ್ಧಿಂ ಚ ದೇಹಿ ಮೇ. ವಿದ್ಯಾ ಬುದ್ಧಿಂ ಚ ದೇಹಿ ಮೇ. ಶಾರದೆ ಶಾರದೆ. ಶಂಕರ ಸನ್ನುತೆ ಶ್ರೀಪದ್ಮಚರಣೆ, ಶಂಕರ ಸನ್ನುತೆ ಶ್ರೀಪದ್ಮಚರಣೆ, ಸಕಲ ಕಲಾ ವಿಶಾರದೆ ವರದೆ ಶಂಕರ ಸನ್ನುತೆ ಶ್ರೀಪದ್ಮಚರಣೆ ಸಕಲ ಕಲಾ ವಿಶಾರದೆ ವರದೆ ಸಲಹೆನ್ನ ತಾಯೇ ಸಾಮಗಾನ ಪ್ರಿಯೆ ಸಲಹೆನ್ನ ತಾಯೇ ಸಾಮಗಾನ ಪ್ರಿಯೆ ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೆ ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ ಶಾರದೆ. ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕಮನೀಯ ಸಪ್ತ ಸ್ವರ ಸುಪೂಜಿತೆ, ಕರುಣಿಸಮ್ಮ ಶ್ರುತಿಗತಿಗಳ ಮಾತೆ, ಕಮನೀಯ ಸಪ್ತ ಸ್ವರ ಸುಪೂಜಿತೆ, ಕಾವ್ಯಗಾನ ಕಲಾ ಸ್ವರೂಪಿಣಿ ದೇವಿ ಶಾರದೆ ಶಾರದೆ ದೇವಿ. ಕಾವ್ಯಗಾನ ಕಲಾ ಸ್ವರೂಪಿಣಿ, ಕಾವ್ಯಗಾನ ಕಲಾ ಸ್ವರೂಪಿಣಿ, ಕಾಮಿತದಾಯಿನಿ ಕಲ್ಯಾಣಿ ಜನನಿ, ಕಾವ್ಯಗಾನ ಕಲಾ ಸ್ವರೂಪಿಣಿ, ಕಾಮಿತದಾಯಿನಿ ಕಲ್ಯಾಣಿ ಜನನಿ ಶೃಂಗಪುರಾಧೀಶ್ವರಿ ಶಾರದೆ ಶುಭಮಂಗಳೇ ಸರ್ವಾಭೀಷ್ಟಪ್ರದೆ ಶೃಂಗಪುರಾಧೀಶ್ವರಿ ಶಾರದೆ ಶಾರದೆ ಶಾರದೆ.
ದೇ.